ದೇವ್ರ ಅತ್ತಿ ಮಾವನೇ ತಾಯಿ ತಂದಿ ಗಂಡನ ಮನೆನೇ ದೇವಾಲಯ ಅಂತ ತಿಳ್ಕೊಂಡು ಗಂಡ ಕುಡ್ಡಿರ್ಲಿ, ಕುಂಟಿರ್ಲಿ, ಹುಚ್ಚಿರ್ಲಿ, ಹುಳುಕಿರ್ಲಿ, ಬಡು ಇರ್ಲಿ, ಶ್ರೀಮಂತಿರ್ಲಿ,
ತಿಳ್ಕೊಂಡು ಹೌದಿಪ್ಪ, ಕಡಿಕ ಅವನು ಸುಂಬಳಾರ ಸೋರ್ಲಿ
ಯಾರ್ದು ಬಿಟ್ಟು ನೀವು ಕಣ್ಣಾಗ ನೀರ್ ಹಾಕಬೇಡ್ರಿ.
ಗಂಡಂದ್ರಿ
ಹಡದವ್ರ ಮುಂದೆ ಮಕ್ಕಳಾಗ್ಲಿ, ಮಕ್ಕಳ ಮುಂದೆ ಹಡದವ್ರಾಗ್ಲಿ ಹತ್ರ ಆ ಹೆಣ್ಮಕ್ಳಿಗೆ ಕಳ್ಳಿಗೆ ಬಾಳ ಅಂದ್ರ ಬಾಳ ನೋವು ಆಕ್ಕದ.
ಅಕ್ಕವ್ರ
ಯಾಕ ಈ ತಾಯಿ ಬದ್ದಲ್ ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ನೀವು ಈಗಾಗ್ಲೇ ಸುತ್ತಮುತ್ತ ಹಳ್ಳಿಯಿಂದ ಬಂದಿರಿ.
ಯಾಕ್ರಿವಾ?
ನಿನ್ನಿನ ದಿವಸ ಅಂದೆವಾಡಿ, ಮೊನ್ನೆ ದಿವಸ ತಳೆವಾಡಿ, ಹಿಂಗ ತಿರುಗಾಡಿ ನಾವು ಕಾರ್ಯಕ್ರಮ ಮಾಡಾಕತ್ತಿ ಇಂದಿಗೆ 38 ದಿನ ಆತು ಊರಿಗೆ ಹೋಗಿಲ್ಲ.
ಹೌದ್, 38 ದಿನ ಆತ್ ನಾ ಅಂತೂ ಜಳಕನ ಮಾಡಿಲ್ರಿ.
ಯಾರು ಕೇಳಿರ ಯವ್ವ ನಿಮಗತ್ಲೆ ಇಲ್ಲೊಬ್ಬರು ಅದಾರ ಅಂತ ಹೇಳಿ ಜೀವ ನೆನೆಸಿ ನನ್ನ ತಾಯಿ ಜೋಡಿ ಮಾತಾಡಿ ಬಂದೆ.
ಹೌದ್ರಿಪ್ಪ.
ಆದ್ರೆ ನಿಮ್ನೆಲ್ಲಾ ನೋಡಿದ್ರ ಒಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ, ಎಷ್ಟೋ ಜನ ತಾಯಿ ಬಳಗದವ್ರು ಶಾಶ್ವತವಾಗಿ ತಾಯಿನ ಕಳ್ಕೊಂಡವ್ರು ಕೂತೀರಿ.
ಹಾ ಹಾ,
ಈ ಸತ್ತ ಇಲ್ಲಿ ತಾಯಿನ ಕಳ್ಕೊಂಡವ್ರು ಅದಿರಿ.
ಹೌದಪ್ಪ ಹೌದು. ಹಾ ಹಾ,
ನನಗ ಜೀವ ನೆನೆಸ್ತು, ನಮ್ಮ ಅವ್ವ ಫೋನ್ ಹಚ್ಚಿ ಮಾತಾಡಿದೆ.
ಹೌದು.
ಯವ್ವ ನಿಮಗ ಜೀವ ನೆನೆಸ್ರ ನೀವು ಹೆಂಗ ಮಾಡ್ತೀರಿ, ನಿಮ್ಮ ಪರಿಸ್ಥಿತಿ ಏನಂತ ತಿಳಿಸೋ ಸಲುವಾಗಿ ಈ ಮಾತು ಸಣ್ಣ.
ಹಾ ಹಾ, ಅವನು ತಾಳು ಹೆಣಕ್ಕಿಟ್ಕೊಳ್ತಕ್ಕ ನಿಮಗೆಲ್ಲಿ ಬರ್ತದೆ ನಾ ಬುದ್ಧಿ.
ಅದಕ್ಕೆ ಬಸವಣ್ಣ ಎಲ್ಲಾ ನನ್ನ ತಾಯಿ ತಂದಿ ಬಳಗ ನೋಡಿದ್ರ ಒಂದು ಮಾತು ಹಿಂಗ ನೆನಪಿಗೆ ಹಾಕದಲ್ಲ,
ಏನಪ್ಪ ಏನ್ ನೆನಪಿಗೆ ಬರ್ತದಿವ?
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ.
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಮ್ಯಾಗು ಬಂದಂತೆ. ಇಲ್ಲ ಇಲ್ಲ,
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ.
ಹೌದಿವ
ಅಣ್ಣ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ.
ಹೋದಂತೆ.
ಗಂಡನ ಆಜ್ಞೆ ಒಳಗ ನಡೆಯುವಂತ ಹೆಂಡತಿ ಸತ್ತರೆ ಮನಿ ಒಳಗಿರುವಂತ ನಡುಗಂಬ ಮುರದಂತೆ.
ಹೆಂಗ ಕದಿವ ಇದು? ಹೌದಿಪ್ಪ ಹೌದು.
ಅಕಸ್ಮಾತಾಗಿ ಗಂಡನ ಆಜ್ಞೆಯನ್ನ ಮೀರಿ ನಡೆಯುವಂತ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲಿ ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ.
ಹೆಂಗ ಕದಿವ ಇದು? ಹೊಸನೆ ಎಂತ ಮಾತು ಹೇಳ್ಯಾರು?
ಇನ್ನೊಂದು ಮಾತು ಹೇಳ್ತಾರ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಗಂಡನ ಮೇಲೆ ಪ್ರೀತಿ ಇಲ್ಲದ ಹೆಂಡತಿ ಇದ್ದರೇನು ಶಿವ, ಸತ್ತರೇನು ನಮ್ಮ ಕೂಡಲ ಸಂಗಮ ದೇವ.
ಏನ್ ಹೇಳ್ಯಾರಿವ? ಭಕ್ತ ಭಕ್ತ, ಹೆಂಡತಿ. ಹೌದಪ್ಪ ಹೌದು.
ಎಲ್ಲ ನನ್ನ ತಾಯಿ ಬಳಗದವರು ಕೂಡಿರಿ.
ಇನ್ ಜಾತ್ರೆ ಮುಗೀತು, ಎದ್ದು ಹೋಗಿಬಿಡ್ರಿ.
ಎಲ್ಲ ನನ್ನ ತಾಯಿ ಬಳಗಕ್ಕೆ ಒಂದು ಕೈ ಮುಗಿದೊಂದು ಮಾತು ಏನು ಕೇಳುವುದದಪ್ಪ ಅಂತ ಕೇಳಿದ್ರ,
ಏನ್ ಕೇಳ್ಬೇಕತ್ತರಿವಾ?
ಒಂದ್ ಸಲ ನಮ್ಮ ತಾಯಿ ತಂದೆ ನಮ್ಮನ್ನ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿರಪ್ಪ ಅಂತ ಕೇಳಿದ್ರ, ಗಂಡನೇ ದೇವ್ರ, ಅತ್ತಿ ಮಾವನೇ ತಾಯಿ ತಂದೆ ಗಂಡನ ಮನೆನೇ ದೇವಾಲಯ ಅಂತ ತಿಳ್ಕೊಂಡು ಗಂಡ ಕುಡ್ಡಿರ್ಲಿ, ಕುಂಟಿರ್ಲಿ, ಹುಚ್ಚಿರ್ಲಿ, ಹುಳುಕಿರ್ಲಿ, ಬಡು ಇರ್ಲಿ, ಶ್ರೀಮಂತಿರ್ಲಿ,
ಹೌದಿಪ್ಪ ಹೌದು. ತಿಳ್ಕೊಂಡು ಹೌದಿಪ್ಪ, ಕಡಿಕ ಅವನು ಸುಂಬಳಾರ ಸೋರ್ಲಿ
ಯಾರ್ದು?
ಗಂಡಂದ್ರಿ.
ಗಂಡ ಬಡು ಇರ್ಲಿ ಶ್ರೀಮಂತ ಇರ್ಲಿ, ಗಂಡ ಹೆಂಗ ಇದ್ರು ಕೂಡ ಗಂಡನ ಮುಂದೆ ಹಾಕೊಂಡ ಚಂದಂಗಿ ಗಂಡನ ಮನ್ಯಾಗ ಬಾಳೆ ಮಾಡ್ರಿ.
ಹೌದಿವಾ?
ಯಾರು ದಯವಿಟ್ಟು ಗಂಡನ ಜೋಡಿ ಜಗಳ ಮಾಡಿ ತವ್ರ ಮನೆಗೆ ಹೋಗಬ್ಯಾಡ್ರತ್ತ ನಿಮಗ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಹಸನ ಅಕ್ಕನ ತಲೆ ಔಟ್ ಆದಂಕ ಅಂತದ.
ಯಾಕ ಯಾಕ
ಅಕ್ಕವ್ರ, ನನ್ನ ತಾಯಿ ಬಳಗಕ್ಕ ಯಾಕ ತವ್ರ ಮನೆಗೆ ಯಾಕೆ ಬರ್ಬೇಡತ್ರಿವ? ಈಗ ಒಂದ್ 4 ದಿನ ಬಸ್ ಫ್ರೀ ಅದಾವ, ಹೋಗಿ ಬಂದು ಹೋಗಿ ಬಂದು ಮಾಡ್ಲಲ್ರಿ.
ಅಂದ್ರ ಬಸ್ ಪ್ರೀದಾವತ್ತೇನು ಗಂಡನ ಜೋಡಿ ಜಗಳಾಡಿ ಹೋಗತ್ತಾರನ?
ಅಯ್ಯ ಹೋಗ್ರಿ, ನೀವು ಗಂಡನ ಜೋಡ ಜಗಳಾಡಿ ಹೋಗ್ಬ್ಯಾಡ್ರಿ.
ನೋಡು ಬಸನ್ನ, ತವ್ರ ಮನೆಗೆ ಯಾಕೆ ಹೋಗಬಾರ್ದಪ್ಪ ಅಂತ ಕೇಳಿದ್ರ, ಇವತ್ತ ತವ್ರ ಮನ್ಯಾಗ ಬಂಗಾರ ತಾಟ್ನ್ಯಾಗ ನಮ್ಗ ಊಟಕ್ಕೆ ಹಾಕಿ ಕೊಟ್ರು ಕೂಡ ಗಂಡನ ಬಾಜು ಕೂತು ಒಂದು ಕಟಕ ರೊಟ್ಟಿ ತಿಂದಟ್ಟು ಕಿಮ್ಮತ್ತ ತವ್ರ ಮನ್ಯಾಗ ಸಿಗಾಕ ಸಾಧ್ಯನೇ ಇಲ್ಲ.
ಹೌ ಯಾಕೆ ಹೋಗ್ಬ್ಯಾಡ್ದ್ರಿವಾ? ಏನಕ್ಕದ? ಹಾ ಹಾ ಹೌದಿವ ಹೌದು.
ಅದಕ್ಕೆ ಇನ್ನೊಂದು ಮಾತು ಹೇಳುದದ, ಹೆಣ್ಣಿನ ಜನ್ಮಕ್ಕ ತವ್ರ ಮನಿ ಏಸು ದಿನಪ್ಪ ಅಂತ ಕೇಳಿದ್ರ, ಒಂದ್ ದಿನ ಹೋಗುದದ, ಒಂದ್ ದಿನ ಇರುದದ, ಮೂರನೇ ದಿನಕ್ಕೆ ಬರುದದ.
ಏನತ್ರಿಪ್ಪ? ಏಸ್ ದಿನ ರೀವಾ? ಹೌದಿಪ್ಪ ಹೌದು.
3 ದಿನ ಇತ್ತಂದ್ರ ತವ್ರ ಮನಿ ನಂಬುದು, ನಾಲ್ಕನೇ ದಿನಕ್ಕೆ ಈ ಬಾವಾಗೊಳದು.
ಹೌದಿವಾ? ಅಕ್ಕ ಅವ್ರು ನನ್ಗೆ ಭಾವ ಅನ್ಲಕ್ ಹೋಗ್ಬೇಡ್ರ, ನಾ ಎರಡು ಮಕ್ಳು ತಂದಿದನ್ರಿ.
ನಿನಗ ಬಾವ ಯಾಕಂದನಂತ ಮುಂದೆ ಹೇಳ್ತೀನಿ.
ಹೌದಿಪ್ಪ ಹೌದು. ಅಕ್ಕ ಅವ್ರು ನಿಮ್ಗೊಂದು ಮಾತು ಕೇಳ್ತೇನೆ ನಾನು.
3 ದಿನ ತವ್ರ ಮನಿ ನಂಬುದು, ಮುಂದ ಬಂದ
ಹೌದಿವ ಹೌದು. 3 ದಿನ ಯಾಕೆ ತವ್ರ ಮನೆ ತಿರಿವಾ? ಮಸ್ತ 15 ದಿನ ತಿಂಗಳು ನಿಂದ್ರಲ್ಲ, ನಿಮ್ಗಾರ ಬ್ಯಾಡ ಅಂದಾರ ಅನ್ಮುದಕ್ಕೆ.
ಹ್ಞೂ.
ಹ್ಞೂ, ನೀನು ಅವನ ಗಂಟು ಬಿದ್ದಿ ಚಲೋ ಮಾಡಿದಿ.
ಅಂದ್ರ 3 ದಿನ ಇರಬ್ಯಾಡ್ರಿ, ತಿಂಗಳು ಇರತ್ತ ನೀ ಹೇಳ್ತಿ.
ಎಷ್ಟು ಬೇಕಾದಟ್ಟಿರಿ?
2 ತಿಂಗಳಿದ್ರ ನಡೀತದ,
2 ತಿಂಗಳಲ್ಲ 3 ತಿಂಗಳು ನಿಂದ್ರಿ, ಯಾರೂ ಬೇಡನಲ್ಲ ನಿಮ್ಗೆ, ಒಟ್ಟನಲ್ರಿ, ಒಟ್ಟ ಅನ್ನಂಗಿಲ್ರಿ.
4 ತಿಂಗಳಿದ್ರ, 5 ತಿಂಗಳಿದ್ರ, 6 ತಿಂಗಳಿದ್ರ ಒಟ್ಟ ನಂಗಿಲ್ಲ.
ಇಲ್ಲಿವಾ
ಮುಂದ ನೀವ ಏನ್ ಮಾಡ್ತೀರಿ ಗೊತ್ತನ?
ಏನತ್ತಿರಿವಾ?
ಯವ್ವ ಬಂದ 6 ತಿಂಗಳಾಗೈತಿ, 4 ರೊಟ್ಟಿ ಪದರಾಗ ಕಟ್ಕೊ ನಡಿ ನಿನ್ನ ಗಂಡನ ಮನೆಗೆ ಅಂತ ನೀವ ಹೇಳ್ತೀರಿ.
ಹೌದು ಅಕ್ಕವ್ರ, ನಾವೇನ್ ನಿಮ್ಗೆ ಅನ್ಬೇಕತ್ತನ ಅಲ್ರಿ, ನಮಗೂ ಹಿಂದೆ ರಿಸ್ಕ್ ಇರ್ತತ್ರಿ.
ಮತ್ತ 6 ತಿಂಗಳ ನಮ್ಮನ್ನ ತವ್ರ ಮನ್ಯಾಗ ಇರತ್ತಿ ಇದ ನಿಂದು.
ಮುದಕೆ ಹ್ಯಾಂಗೋ ಮತ್ತ ನಾ.
ಇವನ ಮಾತ ಅಟ್ಟ ಸತ್ಯದ.
ಹೌದಿವಾ?
ಯಾಕ ನಿನಗ ಭಾವ ಅಂದಿನಿ ಅಂದ್ರೆ ಇದಕ್ಕ ಅಂದಿನಿ.
ಅಣ್ಣ 100 ಸಲ ಅನ್ರಿ.
ನಮ್ಮ ತಾಯಿ ಬಳಗಕ್ಕ ಒಂದು ಮಾತು ನೆನಪು ಮಾಡಿ ಕೊಡುದದ.
ಏನಿವ?
ತವ್ರ ಮನಿ ಒಳಗ ನಾವು ತವ್ರ ಮನೆಗೆ ಬರ್ತೀವಂದ್ರ ನಮ್ಮನ್ನ ದಾರಿ ಕಾಯವ್ರು ಇರಬೇಕು.
ಹೌದು ಹೌದು ಹೌದು
ನಾವು ಹೋದ ಕೂಡ್ಲೆ ಒಂದು ಚರಿಗೆ ನೀರು ಕೊಡವ್ರು ಬೇಕು.
ಹೌದಿವಾ?
ನಮ್ಮದ ಅನುತನು ಕೇಳವ್ರು ಇರಬೇಕು.
ಹೌದಲ್ರಿಪ್ಪ,
ನಮ್ಮದ ಆಸರಿಕೆ ಬ್ಯಾಸರಿಕೆ ಕೇಳವ್ರ ಇತ್ತಂದ್ರ ಹೆಣ್ಮಕ್ಳಿಗೆ ಕಿಮ್ಮತ್ತು ಇರ್ತದ.
ಹೌದಪ್ಪ.
ಆ ಆಸರಿಕೆ ಬ್ಯಾಸರಿಕೆ ಕೇಳವ್ರು ಇರ್ಲಿಕ್ಕಂದ್ರ ಹೆಣ್ಮಕ್ಳಿಗೆ ಕಿಮ್ಮತ್ತು ಇರಂಗಿಲ್ಲ.
ಕರೆ ಅಂತವ್ರು ಯಾರಿಪ್ಪ? ಆಸರ್ಕಿ ಬ್ಯಾಸರ್ಕಿ ಕೇಳವ್ರಂದ್ರೆ ಯಾರು ಇರ್ತಾರ?
ನಮ್ಮದ ಆಸರಿಕೆ ಬ್ಯಾಸರಿಕೆ ಕೇಳವ್ರು ಯಾರ್ರೀ ತವ್ರ ಮನ್ಯಾಗ?
ಯಾರಿಪ್ಪ?
ನಮ್ಮ ತಾಯಿ ತಂದಿ.
ಹೌದು ಹೌದು ಹೌದು.
ಎಲ್ಲಿ ತನ ತಾಯಿ ತಂದಿ ಬದುಕಿರ್ತಾರಲ್ಲ ಅಲ್ಲಿ ತನ ತವ್ರ ಮನಿ ನಂಬದಾಗಿರ್ತದ ಬಸನ್ನ.
ಹೌದಿವಾ?
ತಾಯಿ ಸತ್ತು ಮರದಿನ ತವ್ರ ಮನಿ ನಂಬದಲ್ಲ.
ಹೌದಪ್ಪ ಹೌದು.
ಹೆಂಗ ಕೇಳು, ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ, ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ಹೆಂಗ್ರಿವ? ತವರ. ಹೌದಿಪ್ಪ.
ಆ ತಾಯಿ ತೀರಿದ ಮ್ಯಾಗ ಹೆಣ್ಮಕ್ಳಿಗೆ ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ.
ಈ ಮಾತು ಯಾರ ಮನಸ್ಸಿಗೆ ಹೋಗಿ ಮುಟ್ತದಿವ?
ಎಲ್ಲಾ ಹೆಣ್ಮಕ್ಳಿಗೂ ಅರ್ಥ ಆಗ್ಲಿಲ್ಲ.
ಹೌದು.
ಯಾರ ಹೆಣ್ಮಕ್ಳಿಗೆ ಅರ್ಥ ಆಗ್ಯದಪ್ಪ ಅಂತ ಕೇಳಿದ್ರ, ಯಾ ಹೆಣ್ಣು ಮಗಳು ಸಣ್ಣಾಗಿರ್ತಾಗ ತಾಯಿ ತಂದಿನ ಕಳ್ಕೊಂಡು ಪರದೇಶಿಯಾಗಿ ಬೆಳೆದು
ಯಾರಿಗವ?
ಬೆಳೆದು
ಮುಂದ ಗಂಡನ ಮನೆಗೆ ಹೋದ ಕಾಲಕ್ಕ ಹನಿ ಬಾರು ಸುಮಾರು ಗಂಡನ ಪ್ರೀತಿ ಕಾಣಲಿಲ್ಲ, ಅತ್ತಿ ಮಾವರ ಆಸರು ಕಾಣಲಿಲ್ಲ, ಗಂಡನ ಮನೆಯನ್ನ ಕಷ್ಟ ತಾಳಲಾರ್ದೆ ಪರದೇಶಿ ಹೆಣ್ಣು ಮಗಳು ಗಂಡ ಮನೆಯ ಕೂತು ವಿಚಾರ ಮಾಡ್ತಾಳ.
ಹಾ ಹಾ ಏನತ್ರಿಪ್ಪ?
ಇವತ್ತಿನ ದಿವಸ ನನ್ನ ತವ್ರ ಮನ್ಯಾಗ ನನ್ನ ತಾಯಿ ಸತ್ರ ಏನಾಗ್ಯದ ಏನೋ, ನಮ್ಮ ಅಣ್ಣ ತನ್ನ ಸಂಸಾರ ಜಂಜಾಟದಾಗ ನನ್ನ ಕರಿದು ಮರ್ತಿರ್ಬಹುದು ಕರೆ, ನಮ್ಮ ಅಣ್ಣ ಮರ್ತಾನಂತ ಹೇಳಿ ಇವತ್ತ ನಾ ಮರಿದು ಬ್ಯಾಡ.
ಹಾ ಹಾ ಹೌದಪ್ಪ ಹೌದು. ಹಾ ಹಾ
ನನ್ನ ತವ್ರ ಮನ್ಯಾಗ ನಮ್ಮ ಅಣ್ಣ ಇರ್ತಾನ, ನಮ್ಮ ಅಣ್ಣನ ಹೆಂಡ್ತಿ ಇರ್ತಾಳ, ನಮ್ಮ ಅಣ್ಣನ ಮಕ್ಳು ಇರ್ತಾವ, ಅತ್ರ ಮಾರಿಯರೇ ನೋಡಿ ಬರೋಣ ಅಂತೇಳಿ ಹೆಣ್ಣು ಮಗಳು ನೆಗಿಲಾರ್ದಂತ ಬುತ್ತಿ ಕಟ್ಟಿಕೊಂಡು ತಲೆ ಮ್ಯಾಲಿಟ್ಟುಕೊಂಡು ಗಂಡನ ಮನೆ ಬಿಟ್ಟು ಓಡಿ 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 ತವ್ರ ಮನೆ ಅಂಗಳದಾಗ ನಿತ್ರ ಅಣ್ಣ ಅಣ್ಣನ ಹೆಂಡತಿ ಒಳಗ ಕರೆದು ಒಂದು ಚರಗ ನೀರು ಕೊಡಲಿಲ್ಲ, ಬಾ ತಂಗಿ ಆರಾಮದಿನ ತಿರ ಅನುತನು ಮಾತು ಕೇಳಲಿಲ್ಲ.
ಹೌದಪ್ಪ ಹೌದಪ್ಪ ಹೌದು.
ಇಲ್ಲಿ ಕೂಡಿರುವಂತ ಹೆಣ್ಣು ಮಕ್ಕಳೊಳಗ ಯಾರ ಅಣ್ಣನ ಹೆಂಡ್ರ ಕೈಲೆ ತಮ್ಮನ ಹೆಂಡ್ರ ಕೈಲೆ ನಿಮ್ಮ ಮನಸ್ಸಿಗೆ ನೋವಾಗಂಗ ಮಾತಾಡ್ಸ್ಕೊಂಡಿರಲ್ಲ, ಅವರಿಗೆ ತಾಯಿ ಇರ್ಲಿಕ್ಕ ಪರದೇಶಿತನ ಏನನ್ನೋದು ಅರ್ಥ ಆಕ್ಕದ, ತಾಯಿ ಇಲ್ಲದ ಪರದೇಶಿತನ ಏನನ್ನೋದು ಅರ್ಥ ಆಕ್ಕದ.
ಹಾ ಹಾ ಹೌದಲ್ರಿಪ್ಪ.
ನೀವು ವಿಚಾರ ಮಾಡ್ರಿ, ಒಂದ್ ತಾಸ ನಿಮ್ಮ ತವ್ರ ಮನ್ಯಾಗ ನಿಮ್ಮ ತಾಯಿ ಕಾಣ್ಲಿಲ್ಲ ಅಂದ್ರ ನೀರಾಗಿನ ಮೀನಾ ತೆಗೆದು ಹೊರಗೆ ಬಿಟ್ಟಂಗ ಅಕ್ಕದ.
ಹಾ ಹಾ ಹೌದಪ್ಪ. ಹೌದು
ಆ ಪರದೇಶಿ ಮಗಳು ತಾಳಲಾರ್ದಂತ ಕಷ್ಟ, ತಾಳಲಾರ್ದಂತ ನೋವ ಕೂಗಿ ಕೂಗಿ ತನ್ನ ತಾಯಿ ಮುಂದೆ ಹೇಳ್ಕೋಬೇಕತ್ತಾಳ. ಬರ್ಲಾರ್ದಂತ ಜಾಗಕ್ಕ ತಾಯಿ ಹೋಗ್ಯಾಳ್ರಿ, ಯಾರ ಮುಂದೆ ಹೇಳ್ಕೋಬೇಕು?
ಹೌದಪ್ಪ ಹೌದು.
ನಮಗ ನಿಮಗ ತಾಯಿ ಅದಾಳ, ಹೋಗಿ ಯವ್ವ ನನಗ ಹಿಂಗ ಆಗೈತೆ ಅಂದ ಕೂಡ್ಲೆ ಎಷ್ಟೋ ಮನಸ್ಸಿಗೆ ಸಮಾಧಾನ ಆಕ್ಕದ. ಆ ಪರದೇಶಿ ಮಗಳು ಯಾರ ಮುಂದೆ ಹೇಳ್ಕೋಬೇಕ್ರಿ?
ಹೌದಲ್ರಿಪ್ಪ. ಏನತ್ತಾರಿಪ್ಪ?
ಸತ್ತ ಸೊರಗದಾಗಿರುವಂತ ತನ್ನ ತಾಯಿನ ನೆನೆಸಿ ಹೇಳ್ತಾಳ ಬಸನ್ನ.
ಏನತ್ತಿಪ್ಪ?
ಅಣ್ಣನ ಅಂಗಳದಾಗ ನಿಂತು ಮನಿ ದೇವ್ರಿಗೆ ಬೇಯ್ತಾಳ, ಯಪ್ಪ ಭಗವಂತ, ಅಂತ ಪಾಪ ನಾ ಏನು ಮಾಡೇನು, ಇನ್ನ ನನಗ ತಿಳಿಲಾರ್ದಂತ ವಯಸ್ಸೊಳಗ ನನ್ನ ತಾಯಿನ ಕಸ್ಕೊಂಡು ಭಗವಂತ.
ಹಾ ಹಾ ಏನತ್ತಿಪ್ಪ? ಓ ಹಾ ಹೌದಪ್ಪ ಹೌದು.
ಕಡಿಕ ತಾಯಿ ಇಲ್ಲದ ಪರದೇಶಿ ಮಗಳಿಗೆ ಗಂಡ ಆಸರಾಕನಂದ್ರ ಗಂಡನು ಆಸರಾಗ್ಲಿಲ್ಲೋ ಭಗವಂತ.
ಹೌದಪ್ಪ.
ಕಡಿಕ ಅಣ್ಣರೇ ನನಗ ಆಸರಾಕನಂತೇಳಿ ಅಣ್ಣನ ಮನಿ ಬಾಗಲ್ದಾಗ ಬಂದ ನಿತ್ರ ಯಾರು ಕರೆದು ಒಂದು ಚರಿಗೆ ನೀರು ಕೊಡಲಂತ ಪರಿಸ್ಥಿತಿ ಇವತ್ತು ನನಗ ಬಂದದ.
ಹೌದಪ್ಪ ಹೌದು.
ಇಂಥ ಪರಿಸ್ಥಿತಿ ಇವತ್ತು ನನಗ ಬಂದದಂದ್ರ ಇನ್ನು ಈ ಹೆಣ್ಣಿನ ಜನ್ಮ ಇಡುದು ಬ್ಯಾಡ.
ಹಾ ಹಾ. ಹೌದಪ್ಪ.
ನನ್ನ ತಾಯಿ ಮಡಲಾಗ ಕರ್ಕೊರೋ ಭಗವಂತ, ನನ್ನ ತಾಯಿ ಉಡಿ ಒಳಗ ಕರ್ಕೊರೋ ಭಗವಂತ ಅಂತೇಳಿ ಪರದೇಶಿ ಮಗಳು ಹೇಳ್ತಿದಳು.
ಹೌದಲ್ರಿವಾ.
ತನ್ನ ತಾಯಿ ನೆನೆಸಿ ಹೇಳ್ತಾಳ ಬಸನ್ನ.
ಏನತ್ತಿಪ್ಪ?
ಹೆಂಗ ಕೇಳು.
ಹೆಂಗ್ರಿವಾ?
ಹಡದವ್ವ ನೀ, ಹಡದವ್ವ ನೀ, ಕರುಳಿನ ಕುಡಿಯ ಮರೆತೋದೆಯ.
ದೇಯ
ಹಡದವ್ವ ನೀ, ಹಡದವ್ವ ನೀ, ಕರುಳಿನ ಕುಡಿಯ ಮರೆತೋದೆಯ.
ದೇಯ
ಕೈ ತುತ್ತ ತಿನ್ನಿಸಿ ನೀ ನನ್ನ ಬೆಳೆಸಿ, ಕಣ್ಣೀರ ತರಿಸಿ ಮಾಡಿ ಪರದೇಶಿ, ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸೆಂಗ ಬಂತ ಬಿಟ್ಟೋಗಾಕ.
ಬಿಟ್ಟೋಗಾಕ
ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸೆಂಗ ಬಂತ ಬಿಟ್ಟು.
ಬಿಟ್ಟೋಗಾಕ.
ತೊಟ್ಟಿಲದಾಗ ಹಾಕಿ ತೂಗಿ ಜೋಗುಳ ಹಾಡಿದ,
ಹಾಡಿದಾಕೆ
ತಲಿ ಮ್ಯಾಲ ಕಲ್ಲ ಹೊತ್ತ ನನ್ನ ಓದಿಸಿದಿ ಹಸುವ
ಆಕೆ
ಇದ್ದೊಬ್ಬ ಮಗನು ನಿನ್ನ ಮಾಡಿ ಹೋದಾವ ಬಂಟಿ, ಸುಖವು ಸಿಗಲೇ ಇಲ್ಲ ಈ ಸಂಸಾರ ಸಿಲುಕಿನಲ್ಲಿ. ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಂಗ ಬಂತ ಬಿಟ್ಟೋಗಾಕ.
ಬಿಟ್ಟೋಗಾಕ
ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸೆಂಗ ಬಂತ.
ನನ್ನ ನೋಡಾಕ ಬಿಟ್ಟೋಗಾಕ.
ನೀ ಸತ್ತ ಸುದ್ದಿ ಕೇಳಿ ಸಿಡಲ ಹೊಡೆದಂಗಾತ ಎದೆಯಲ್ಲಿ, ನೌಕರಿ ಗಂಡ ಎಂದು ಕೊಟ್ಟದಿ ನನ್ನ ದೂರದ ಊರಿ.
ಊರಿನಲ್ಲೇ
ಮಮತೆಯ ಮಡಿಲಲ್ಲಿ ನೀ ಜನಿಸು ನನ್ನ ಒಡಲಲ್ಲಿ, ಮಮತೆಯ ಮಡಿಲಲ್ಲಿ ನೀ ಜನಿಸು ನನ್ನ ಒಡಲಲ್ಲಿ, ತೀರದು ಎಂದು ತಾಯಿ ಋಣ ಸತ್ತರು ಮರೆಯೇನು ನಾನಿನ್ನ, ತೀರದು ಎಂದು ತಾಯಿ ಋಣ ಸತ್ತರು ಮರೆಯೇನು ನಾ.
ಒಡಲಲ್ಲಿ ನಾನಿಲ್ಲ ಎಲ್ಲ ನಾನಿಲ್ಲ.
ಬಸನ್ನ, ಈ ಹೆಣ್ಮಕ್ಳಾಗ್ಲಿ ಗಂಡು ಮಕ್ಕಳಾಗ್ಲಿ ಆಸ್ತಿ ಐಶ್ವರ್ಯ ರೊಕ್ಕ ರೂಪಾಯಿ ಅರಿಬಿ ಏನಿರ್ಲಿಕ್ಕೂ ನಡೀತದ ಕರೆ, ನಮಗ ಕಷ್ಟ ಬಂದಾಗ ಯಾವತ್ತು ಕರೆದಿವ ಅಂದ್ರ ಬರುವಂತ ಎದುರಿಗೆ ಬರುವಂತ ಮೊದಲ ತಾಯಿ ಇರ್ಬೇಕಾಕ್ಕದ.
ಏನಾಯ್ತ್ರಿ ವಾ? ಹೌದು. ಹೌದವಾ? ಹಾ ಹಾ, ಹೌದಪ್ಪ.
ಇಲ್ಲಿ ನನ್ನ ಅಣ್ಣತಮ್ಮರು ಕೂಡಿರಲ್ಲ, ಎಲ್ಲಾರ್ಗೂ ಕೈ ಮುಗಿದೊಂದು ಮಾತು ಕೇಳ್ತೀನಿ.
ಹಾ ಹಾ, ಏನು ಕೇಳ್ಬೇಕತ್ರಿವಾ?
ನಿಮ್ಮ ಬೆನ್ನಿಲೆ ಹುಟ್ಟಿರುವಂತ ನಿಮ್ಮ ಅಕ್ಕರೇ ಆಗ್ಲಿ ನಿಮ್ಮ ತಂಗ್ಯರೇ ಆಗ್ಲಿ, ಗಂಡ ಮನ್ಯಾಗ ಕಷ್ಟನೇ ಇರ್ಲಿ ಸುಖನೇ ಇರ್ಲಿ, ನಿಮ್ಮ ಮನಿ ಬಾಗಲ್ದಾಗ ಬಂದ್ ನಿತ್ತ ಕಾಲಕ್ಕ ಆ ಹೆಣ್ಣು ಮಗಳಿಗೆ ನೀವೇನು ಬಂಗಾರ ಕೊಡಬ್ಯಾಡ್ರಿ, ಬೆಳ್ಳಿ ಕೊಡಬ್ಯಾಡ್ರಿ, ರೊಕ್ಕ ಕೊಡಬ್ಯಾಡ್ರಿ, ರೂಪಾಯಿ ಕೊಡಬ್ಯಾಡ್ರಿ.
ಹೌದು. ಹೌದಪ್ಪ, ಹೌದು. ಹಾ ಹಾ, ಮತ್ತೆ ಏನು ಕೊಡತ್ತೀರಿವ ಹೆಣ್ಣು ಮಗಳಿಗೆ?
ಆ ತಾಯಿ ಇಲ್ಲದ ಪರದೇಶಿ ಮಗಳನ್ನ ಒಳಗ ಕರೆದು ಒಂದು ಚರಿಗೆ ನೀರು ಕೊಟ್ಟು ಯಾಕವ ತಂಗಿ ಆರಾಮದೇನಂತ ಎರಡೇ ಎರಡು ಅನುತನು ಮಾತು ಕೇಳ್ರಿ, ಸತ್ತ ಸ್ವರ್ಗದಾಗಿರುವಂತ ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತದ. ಒಂದು ಕಡೆ ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತದ.
ಹೌದ್ರಿಪ್ಪ, ಹೌದು.
ಅದಕ್ಕೆ ದಯವಿಟ್ಟು ನೀವು ಕಣ್ಣಾಗ ನೀರು ಹಾಕಬೇಡ್ರಿ. ಯಾಕಪ್ಪ ಅಂತ ಕೇಳಿದ್ರೆ ಇವತ್ತು ಮುತ್ಯಾನ ಪೌಳ್ಯಾಗ ಕೂತು ನೀವು ಕಣ್ಣಾಗ ನೀರು ಹಾಕಿದ್ರ ನಮಗೂ ಸುಖ ಆಗಂಗಿಲ್ಲ.
ನಮ್ಮ ಅವುಗಳನ್ನ ಅಳಿಸ್ಯಾರ ನಿಮ್ಗೆ ಮೊದಲ ಸುಖ ಆಗಂಗಿಲ್ರಿ.
ಹೇ ಹಂಗಿಲ್ಲ, ಅವ್ರ ಅಳಬೇಕಂದ್ರ ನಾವು ಅಳಸ್ಬೇಕಂದ್ರ ಅವ್ರು ಅಳಂಗಿಲ್ಲ ಬಸನ್ನ.
ಹೌದು. ಅವ್ರನ್ನ ಅಳಸ್ಬಾರ್ದ್ರ ನಗಸ್ಬೇಕ್ರಿ.
ನಗಸ್ಬೇಕ ಏನತ್ತ
ಅಕ್ಕವ್ರ ನಿಮ್ಗೊಂದು ಮಾತು ಕೇಳ್ತೀನಿ ನಾನು. ತಾಯಿಗಳು ಅಳಾಕತ್ತಾರನ್ರಿ, ಕಣ್ಣಿಗದು ಉಗುಳಾದು ಹಚ್ಕೊಂಡಾರ ನೋಡ್ರಿ.
ಮತ್ತೇನ್ ಮಾಡತ್ತಾರ? ಹೇ ಹಂಗಿಲ್ಲ.
ಹೌದು.
ಈ ಹೆಣ್ಮಕ್ಳ ಕಳ್ಳ ಹೆಂಗಪ್ಪ ಅಂತ ಕೇಳಿದ್ರ, ಈ ಜನ್ಮಕ್ಕ ನನ್ನ ತಾಯಿ ನನ್ನ ಪರದೇಶ ಮಾಡಿ ಬಿಟ್ಟು ಹೋಗಿರ್ಬೋದು ಕರೆ, ಮುಂದಿನ ಜನ್ಮದಾಗರೆ ನನ್ನ ಹೊಟ್ಯಾಗ ಮಗಳರೇ ಆಗಿ ಹುಟ್ಟಿ ಬರುವಂಗ ಕಳ್ಳ ಹೆಣ್ಮಕ್ಳ ಕಡೆ ಇರ್ತದ.
ಹೆಂಗ್ರಿ ವಾ? ಹೌದಿಪ್ಪ,
ಅಂದಾಗ ಅವ್ರಿಗೆ ಕಣ್ಣಾಗ ನೀರು ಬರಾಕ್ ಸಾಧ್ಯದ ಬಸನ್ನ.
ಹೌದಿಪ್ಪ.
ಅದಕ್ಕೆ ದಯವಿಟ್ಟು ನೀವು ಕಣ್ಣಾಗ ನೀರು ಹಾಕಬೇಡ್ರಿ. ಹಡದವ್ರ ಮುಂದೆ ಮಕ್ಕಳಾಗ್ಲಿ, ಮಕ್ಕಳ ಮುಂದೆ ಹಡದವ್ರಾಗ್ಲಿ ಹತ್ರ ಆ ಹೆಣ್ಮಕ್ಳಿಗೆ ಕಳ್ಳಿಗೆ ಬಾಳ ಅಂದ್ರ ಬಾಳ ನೋವು ಆಕ್ಕದ.
ಅಕ್ಕವ್ರ
ಯಾಕ ಈ ತಾಯಿ ಬದ್ದಲ್ ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ನೀವು ಈಗಾಗ್ಲೇ ಸುತ್ತಮುತ್ತ ಹಳ್ಳಿಯಿಂದ ಬಂದಿರಿ.
ಯಾಕ್ರಿ ವಾ?
ನಿನ್ನಿನ ದಿವಸ ಅಂದೆವಾಡಿ, ಮೊನ್ನೆ ದಿವಸ ತಳೆವಾಡಿ, ಹಿಂಗ ತಿರುಗಾಡಿ ನಾವು ಕಾರ್ಯಕ್ರಮ ಮಾಡಾಕತ್ತಿ ಇಂದಿಗೆ 38 ದಿನ ಆತು ಊರಿಗೆ ಹೋಗಿಲ್ಲ.
ಹೌದ್. 38 ದಿನ ಆತ್ ನಾ ಅಂತೂ ಜಳಕನ ಮಾಡಿಲ್ರಿ.
ಯಾರು ಕೇಳಿರ ನಿನ್ನ?
ಇಲ್ಲಿವ ಇಲ್ಲ.
38 ದಿನ ಆತು ನಮ್ಮ ಊರಿಗೆ ಹೋಗಿಲ್ಲ. ನಾನು ನಮ್ಮ ಅವ್ವನ ಮಾರಿನೇ ನೋಡಿಲ್ಲ.
ಹೌದಿಪ್ಪ,
ಆಗಲೇ ಬಂದ ಕೂಡಲೇ ಕುರ್ಚಿ ಮೇಲೆ ಕೂತಾರಲ್ಲ, ಯವ್ವ ನಮ್ಮ ಅವ್ವನು ಸೇಮ್ ನಿಮಗತ್ಲೇನದಾರ, ನೋಡಾಕ ಬಣ್ಣ ರೂಪೆಲ್ಲ ನಿಮಗತ್ಲೇನದಾರ.
ಹೌದ್ರಿಪ್ಪ, ಹೌದು,
ನಾನು ನಮ್ಮ ಅವ್ವಾಗ ನಾ ಒಬ್ಬಕ್ಕೆ ಮಗಳ ಎಂದೂ ನಮ್ಮ ಅವ್ವನ ಬಿಟ್ಟಿಲ್ಲ.
ಹೌದ್
38 ದಿನ ಬಿಟ್ಟಿದ್ದಕ್ಕಾಗಿ ನಿಮ್ ನೋಡಿದ ಕೂಡಲೇ ನನಗೂ ನಮ್ಮ ಅವ್ವನ ಜೀವ ನೆನೆಸಿ ಆಗಲೇ ಯವ್ವ ನಿಮಗತ್ಲೆ ಇಲ್ಲೊಬ್ಬರು ಅದಾರ ಅಂತ ಹೇಳಿ ಜೀವ ನೆನೆಸಿ ನನ್ನ ತಾಯಿ ಜೋಡಿ ಮಾತಾಡಿ ಬಂದೆ.
ಹೌದ್ ಹೌದ್ರಿಪ್ಪ.
ಆದ್ರೆ ನಿಮ್ನೆಲ್ಲ ನೋಡಿದ್ರ ಒಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ, ಎಷ್ಟೋ ಜನ ತಾಯಿ ಬಳಗದವ್ರು ಶಾಶ್ವತವಾಗಿ ತಾಯಿನ ಕಳ್ಕೊಂಡವ್ರು ಕೂತೀರಿ.
ಹಾ
ಈ ಸತ್ತ ಇಲ್ಲಿ ತಾಯಿನ ಕಳ್ಕೊಂಡವ್ರು ಅದಿರಿ.
ಹೌದಪ್ಪ ಹೌದು. ಹಾ ಹಾ
ನನಗ ಜೀವನ ನೆನಿಸ್ತು, ನಮ್ಮ ಅವ್ವಾಗ ಫೋನ್ ಹಚ್ಚಿ ಮಾತಾಡಿದೆ.
ಹೌದು.
ಯವ್ವ ನಿಮಗ ಜೀವನ ನೆನಿಸ್ರೆ ನೀವು ಹೆಂಗ್ ಮಾಡ್ತೀರಿ, ನಿಮ್ಮ ಪರಿಸ್ಥಿತಿ ಏನತ್ತ ತಿಳಿಸೋ ಸಲುವಾಗಿ ಈ ಮಾತು ಹೇಳಿದಾಗ್ಯದ.
ಹಾ ಹಾ
ನೀವು ಕಣ್ಣಾಗ ನೀರು ಹಾಕಬೇಡ್ರಿ ಅವ್ವ.
ಹೌದಪ್ಪ ಹೌದು.
ಅದಕ್ಕೆ ಕ್ಯಾಲಿ ಮುಗಿಸಿ ಬಸನ್ನ ಏನತ್ತ?
ಅಕ್ಕ ಅವ್ರ ಒಂದು ಮಾತು ಹೇಳ್ರಿ, ಆ ಅವುಗಳ ಮುಂದೆ ಮಕ್ಳು ಅಳ್ಬಾರ್ದು, ಮಕ್ಳ ಮುಂದೆ ಅವು ಅಳ್ಬಾರ್ದು ಅಂತ ಹೇಳ್ರಿ.
ಹೌದು,
ಹ್ಯಾಂತಿ ಮುಂದೆ ಹತ್ರ ನಡಿತೈತನ್ರಿ?
ಹೆಂಡತಿ ಮುಂದೆ ಅಳು ಸುಬತ್ತಿ ಬರಂಗಿಲ್ಲ.
ಹೌದು
50 ರೂಪಾಯಿ ಅದಕ್ಕ ಈಗ ಕಡಿ ನೋಡಿ ಕ್ಯಾಲಿಯನ್ನ ಮುಗಿಸಿ ನಮ್ಮ ಅಣ್ಣಾರಿಗೆ ಪಾಳಿ ಹೊಕ್ಕದ.
ಹೌದು. ಮುಗಿಸಿ ಓಕೆ ರೀ ಬಾ ಹೇಳ್ರಲ್ಲ.
ಅದಕ್ಕೆ ಹೆಂಗ ಕೇಳು.